ಶಬ್ದ ಬಿಟ್ಟು ಅಂದ್ರೆ ನೀವು ಮಾಡೋದಿಲ್ಲ ಸಬ್ಜೆಕ್ಟ್ ಈಗ ಈಗ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ ಅದೇ ಶಬ್ದ ಕಂಟಿನ್ಯೂ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಭಾಳ ದೊಡ್ಡ ನಿವೃತ್ತ ರಾಜಕಾರಣಿ ನಿವೃತ್ತ ಚೀಫ್ ಚೀಫ್ ಮಿನಿಸ್ಟರು ಅವರು ನೈತಿಕ ವಿಚಾರನ ಅವ್ರು ಸ್ವಂತ ಇಷ್ಟಪಡಬೇಕು ಎರಡು ಸಾವಿರದ ಹನ್ನೊಂದ್ರೆ ಯಡಿಯೂರಪ್ಪ ಅವರು ನಡೆದಾಗ ಅವ್ರು ಏನು ಮಾತಾಡೋದು ಶಬ್ದ ನೆನಪು ಅವ್ರು ನಿರ್ಣಯ ತೊಗೋಬೇಕಂತ ನನ್ನ ಮನವಿ ಇದೆ ಯಾಕೆ ಅವ್ರಿಗೆ ನೋಡಿರಿ ಅವ್ರು ತಿಳ್ಕೋಬೇಕವ್ರು ವಿರೋಧ ಪಕ್ಷದ್ದಾಗ ಏನು ಮಾಡಿದ್ದಾರೆ ಈಗ ಮುಖ್ಯಮಂತ್ರಿ ಏನು ಮಾತಾಡೋದು ಅವರು ಅವ್ರನ್ನ ಅವ್ರ ಮೇಲೆ ಬಿಟ್ಟು ಬಿಡ್ತೀವಿ ಅದಕ್ಕೆ ನಾವು ನಮ್ಮ ಈಗ ನಮ್ಮ ಪಕ್ಷ ಏನೇನು ನಿರ್ಣಯ ತೋದ್ರೆ ಅದಕ್ಕೂ ಪ್ರತಿಯೊಂದು ಶಬ್ದಕ್ಕೆ ನಾವು ಬಂದಿದ್ದು ಇಷ್ಟು ಈಗಾಗಲೇ ಅದ ಮಾತು ಅದು ಸೇಮ್ ನಿಮ್ಮ ರಿಪೀಟ್ ಮುಳುವಾಗ ಅದೆಲ್ಲ ಗೊತ್ತಲ್ಲ ಈಗ ಸದ್ಯ ಹೇಳೋ ಪರಿಸಲ್ಲ ನೋಡ್ರಿ ರಾಜ್ಯ ರಾಜಕಾರಣದಲ್ಲಿ ಭಾ ದೊಡ್ಡ ಅನಾಹುತ ಆಗ್ತದೆ ಅಕಸ್ಮಾತ್ ಏನಾರು ಒಬ್ಬ ಸಿ ಡಿ ಅಂತ ಬಂದು ಮುಖ್ಯಮಂತ್ರಿ ಆಗಿಬಿಟ್ರೆ ರಾಜ್ಯದ ಅಂತ ಏನು ಮಾಡ್ತದ್ದು ಅದೋ ಗತಿಗೆ ಹೋಗ್ತದೆ ಯಾಕೆ ಭಾಳ ಮಹಾನುಭಾವರು ಕೆಟ್ಟದಂಥ ನಮ್ಮ ಕರ್ನಾಟಕ ರಾಜ್ಯ ಏನಾರ ಮುಖ್ಯಮಂತ್ರಿ ರಾಜ್ಯ ಕೊಟ್ಟು ಕೊಟ್ಟ ನಂತರ ಮುಂದಿನ ಹಂತ ಭಾಳ ಕರ್ನಾಟಕ ರಾಜ್ಯದಲ್ಲಿ ಜನರು ಹೊತ್ತು ರಾಜ್ಯ ಎಲ್ಲ ಪ ಪ್ರಮುಖ ರಾಜಕೀಯ ಪಕ್ಷ ಭಾಳ ವಿಚಾರ ಮಾಡುವಂಥ ಸನ್ನಿವೇಶ ಇದೆ ಆದರೆ ದೊಡ್ಡ ಅನಾಹುತ ಆಗ್ತದೆ ಅದರಲ್ಲಿ ನಮ್ಮ ಪಕ್ಷದವರು ರಾಜ್ಯದ ನಾಯಕರು ರಾಷ್ಟ್ರೀಯ ನಾಯಕರು ಒಂದು ಒಂದು ವಿಚಾರ ಮಾಡಿ ಇದನ್ನು ರಾಜ್ಯನ ಉಳಿಸ್ಲಿಕ್ಕೆಲ್ಲ ಕೈ ಪ್ರತಿಮೆಗೆ ನಾನು ಸಿದ್ದರಾಮಯ್ಯ ಮೊದಲು ಹೇಳಿದೆ ಸಿದ್ದರಾಮಯ್ಯರು ಹದಿಮೂರರಿಂದ ಹದಿನೆಂಟು ಸಿದ್ದರಾಮಯ್ಯ ಅವ್ರ ಶಕ್ತಿ ಏನೈತು ನಂಗೆ ಗೊತ್ತಿಲ್ಲ ನಾ ಯಾಕಂದ್ರೆ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು ನಾನು ಭಾರತೀಯ ಜನತಾ ಪಕ್ಷ ಸದಸ್ಯರ ನಂತರ ಕಾಂಗ್ರೆಸ್ ಪಕ್ಷದ ಒಳಗೆ ನೋಡಿದ ಗೊತ್ತಿಲ್ಲ ಆದರೆ ಒಂದು ಮನವಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ತೀನಿ ಇದನ್ನು ಇದು ಇದು ಪೂರ ಮುಗಿಸ್ಬೇಕಾರೆ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೆಯದು ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಹೋಗಿ ಜನರ ಮುಂದೆ ಒಳ್ಳೇದತ್ತೆ ಒಂದು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ ಅವರು ನೈತಿಕ ಹೊಣೆ ಒಟ್ಟು ರಾಜ್ಯ ಕೊಡೋದು ಒಳ್ಳೆಯದು ಯಾಕಂದ್ರೆ ಒಬ್ಬ ಒಳ್ಳೆಯ ರಾಜಕಾರಣದೇ ಅವ್ರಿಗೆ ಕಪ್ಪು ಚುಕ್ಕಿ ಯಾವಾಗ ಬಂದಿಕ್ಕ ಬಂದಿದೆ ಅದನ್ನು ಬಿಟ್ಟು ಕಾನೂನಿಗೆ ಹೋರಾಟ ಮಾಡಿ ಕ್ಲೀನ್ ಶೀಟ್ ಬಂದು ಮಹಳಿಸಿ ಮುಖ್ಯಮಂತ್ರಿ ಆಗಲಿ ಬಟ್ ಇದೊಂದು ಹೇಳ್ತಲ್ಲ ಇದೊಂದು ಬಾ ರಾಜ್ಯದ ರಾಜನ ಕೊಟ್ಟ ನಂತರ ಭಾಳ ದೊಡ್ಡ ಅನಾಹುತ ಆಗುವಂಥ ರಾಜಕಾರಣ ಸನ್ನಿಸಿ ಬರ್ತದೆ ಅದು ಎಲ್ಲ ಪಕ್ಷದ ಒಂದು ಗಟ್ಟಿಯಾಗಿ ನಿಲ್ಲಬೇಕು ಡಿ ಕೆ ನೋಡ್ರಿ ಅವ್ರು ಒಂದ್ರೆ ಮೂವತ್ತೈದು ಸೀಟು ಆ ಪಕ್ಷ ಯಾರು ಮುಖ್ಯ ಮಾಡಿದ್ರು ಅವ್ರ ಪಕ್ಷ ಬಿಟ್ಟು ತಿನ್ನೋ ಆ ರಾಜ್ಯ ಹಿತಶಕ್ತಿಯಿಂದ ಒಂದು ಎಲ್ಲ ಪಕ್ಷಾತೀತವಾಗಿ ಚರ್ಚೆ ಮಾಡ್ಕೊಂತ ಒಂದು ಮನವಿ ಇದೆ ನಾನು ನೋಡ್ರಿ ಹದಿಮೂರರಿಂದ ಹದಿನೆಂಟು ಸಿದ್ದರಾಮಯ್ಯ ಅವರ ವೈಯಕ್ತಿಕ ಎಂದು ಅವರು ಕಪ್ಪು ಚಿಕ್ಕ ಬಂದ ಬಂದಿದೆ ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮಾತಾಡಿದ ಪ್ರತಿಯೊಂದು ಶಬ್ದ ನೆನ್ಪು ಮಾಡ್ಕೋಬೇಕು ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು